ಜೈ ಶ್ರೀರಾಮ. ನಾನು ನಿಮ್ಮ ವೆಂಕಟೇಶ್. ಈ ದಿನ ನಾವು ತಿಳಿದುಕೊಳ್ಳುವುದೇ ಭಾರತೀಯ ಆಧ್ಯಾತ್ಮಿಕ ಪರಂಪರೆಯನ್ನು ಪುನರುಜ್ಜೀವನಗೊಳಿಸಿದ ಮಹಾನ್ ಯೋಗಿ ಮತ್ತು ಜ್ಞಾನಿಯರಾದ ಜಗದ್ಗುರು ಆದಿಶಂಕರಾಚಾರ್ಯರ ಬಗ್ಗೆ. ಅವರ ಜೀವನದ ಮಹಿಮೆ, ತತ್ವ ಹಾಗೂ ಧರ್ಮಕ್ಕೆ ಮಾಡಿದ ಸೇವೆಯ ಕುರಿತು ತಿಳಿದುಕೊಳ್ಳೋಣ. ಆದಿಶಂಕರರು ಹಿಂದೂ ಧರ್ಮವನ್ನು ಉಳಿಸಿದ ಮೂರು ಮಹಾಚಾರ್ಯರಲ್ಲೊಬ್ಬರು. ಅವರು ಪ್ರಸ್ತಾಪಿಸಿದ ತತ್ವವೇ ಅದ್ವೈತ. ಅಂದರೆ ಜೀವಾತ್ಮ ಮತ್ತು ಪರಮಾತ್ಮ ಒಂದೇ ಎನ್ನುತ್ತದೆ ಈ ತತ್ವ. ಬೌದ್ಧಮತದ ಪ್ರಭಾವದಿಂದ ಕಳ್ತಾಗುತ್ತಿರುವ ಹಿಂದೂ ಧರ್ಮವನ್ನು ಪುನಃ ಸ್ಥಾಪಿಸಲು ಅವರು ಮಹತ್ಕಾರ್ಯ ಮಾಡಿದರು. ವಾಗಳು, ಬ್ರಹ್ಮಸೂತ್ರಗಳು, ಭಗವದ್ಗೀತೆಗೆ ಭಾಷ್ಯಗಳನ್ನು ರಚಿಸಿದರು. ಶಂಕರರು ಕ್ರಿಶ 788ರಲ್ಲಿ ಕೇರಳದ ಕಾಲಡಿ ಎಂಬಲ್ಲಿ ಜನಿಸಿದರು. ತಂದೆ ಶಿವಗುರು, ತಾಯಿ ಆರ್ಯಾಂಬ. ಬಾಲ್ಯದಲ್ಲೇ ತೀವ್ರ ಜ್ಞಾನಿಯಾಗಿದ್ದು, ಒಂದು ಸಲ ಭಿಕ್ಷೆ ಬೇಡಿಕೊಂಡ ವೃದ್ಧೆಯ ಮನೆಗೆ ಹೋಗಿ ಅವಳಿಂದ ಒಂದೇ ಉಸಿರಿಗಾಯ ಪಡೆದಾಗ ಆಕೆಗಾಗಿ ಕನಕಧಾರಾ ಸ್ತೋತ್ರವನ್ನು ರಚಿಸಿ ಬಂಗಾರದ ಉಸಿರಿಗಳು ಸುರಿವಂತೆ ಮಾಡಿದರು. 5 ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರ ಮಾಡಿಕೊಂಡರು. ನಂತರ ಸನ್ಯಾಸ ಸ್ವೀಕರಿಸಲು ತೀರ್ಮಾನಿಸಿದರು. ತಾಯಿ ಅನುಮತಿಸಿ ಶಂಕರರು ಗುರು ಹುಡುಕಾಟಕ್ಕಾಗಿ ಉತ್ತರದ ಕಡೆ ಪ್ರಯಾಣಿಸಿದರು. ಗುರು ಗೋಪಾದ ಭಗವತ್ಪಾದರ ಬಳಿಯಲ್ಲಿ ವಿದ್ಯೆ ಪಡೆದರು. ಅವರ ಆಶೀರ್ವಾದದಿಂದ ಅದ್ವೈತ ತತ್ವವನ್ನು ಜಗತ್ತಿಗೆ ಪರಿಚಯಿಸಲು ಹೊರಟರು. ದೇಶಾದ್ಯಂತ ಪ್ರವಾಸ ಮಾಡಿ ಪಂಡಿತರ ಜೊತೆ ವಾದವಿವಾದ ಮಾಡಿ ಅದ್ವೈತದ ಪ್ರಾಮಾಣಿಕತೆಯನ್ನು ತೋರಿದರು. ಶೃಂಗೇರಿ, ಪುರಿ, ದ್ವಾರಕಾ, ಜ್ಯೋತಿರ್ಮಠ ಸೇರಿದಂತೆ 4 ಮಠಗಳನ್ನು ಸ್ಥಾಪಿಸಿದರು. ಇವು ಶಂಕರರ ಧರ್ಮಸೇವೆಯ ಪಟ್ಟ ಭಿತ್ತಿಗಳಾದುವು. ಶಂಕರರು ಭಜಗೋವಿಂದಂ, ಸೌಂದರ್ಯಲಹರಿ, ಶಿವಾನಂದಲಹರಿ, ಕನಕಧಾರಾ ಸ್ತೋತ್ರಂ, ನೀಶಾ ಪಂಚಕಂ ಮುಂತಾದ ದಿವ್ಯ ಕೃತಿಗಳನ್ನು ರಚಿಸಿದರು. ಅವರ ಭಾಷ್ಯಗಳು ಬ್ರಹ್ಮಸೂತ್ರ, ಉಪನಿಷತ್ತುಗಳು, ಗೀತೆಯ ಮೇಲಿದ್ದು ಶಾಶ್ವತವಾಗಿವೆ. ಕೇವಲ 32 ವರ್ಷ ವಯಸ್ಸಿನಲ್ಲೇ ಬದರಿಕಾಸಾಯೇತ್ರದಲ್ಲಿ ಪರಮಪದ ಪಡೆದರೂ ಹಿಂದೂ ಧರ್ಮದ ಮೇಲೆ ಅವರ ಪರಿಣಾಮ ಶಾಶ್ವತವಾಗಿದೆ. ಅವರ ಅದ್ವೈತ ಸಂದೇಶ ಹೀಗಿದೆ: ಬ್ರಹ್ಮ ಸತ್ಯಂ, ಜಗತ್ ಮಿಥ್ಯಾ, ಜೀವೋ ಬ್ರಹೈವ ನಾಪರಃ. ಹೀಗೆ ಶಂಕರರು ಆಧ್ಯಾತ್ಮಿಕತೆಯನ್ನು ಒಗ್ಗೂಡಿಸಿ ಹಿಂದೂ ಧರ್ಮಕ್ಕೆ ಪುನರುಜ್ಜೀವನ ನೀಡಿದ್ದಾರೆ. ನಾವು ಎಲ್ಲರೂ ಅವರ ಸಂದೇಶವನ್ನು ಹೃದಯದಲ್ಲಿ ಇಟ್ಟುಕೊಂಡು ಜ್ಞಾನಭಕ್ತಿ ವೈರಾಗ್ಯ ಜೀವನದಲ್ಲಿ ಬೆಳೆಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಪವಿತ್ರ ಕಥೆ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅವರೆಗೂ ನಮಸ್ಕಾರ. ಜೈ ಶ್ರೀರಾಮ.